If you keep your conscience clear, the Lord will show you more and more areas in your life where there's unChrist-likeness.
ನಾನು ನಿಮಗೆ ಹೇಳ್ತಾ ಇದ್ದೆ, ನಿಮ್ಮ ಮನಸಾಕ್ಷಿಯನ್ನು ಶುದ್ಧವಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಕ್ಷೇತ್ರಗಳಲ್ಲಿ ದೇವರು ಕ್ರೈಸ್ತ ನಂತರ ಇಲ್ಲದೆ ಇರುವಂಥ ವಿಷಯಗಳ ಬಗ್ಗೆ ಬೆಳಕು ಕೊಡ್ತಾರೆ.
That is how you prove you're a wholehearted Christian.
ಹಾಗೆ ನೀವು ಇದನ್ನು ಸಿದ್ಧಪಡಿಸ್ತೀರಾ, ನೀವು ನಿಜವಾದ ಕ್ರೈಸ್ತನು ಅಂತ.
See what it says in 1 John chapter 3.
1 ಯೋಹಾನ 3ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ.
If I ask you, how many of you believe that Jesus Christ is coming back?
ಎಷ್ಟು ಜನ ನೀವು ಯೇಸು ಸ್ವಾಮಿ ಹಿಂದೆ ಮತ್ತೆ ಬರ್ತಾನೆ ಅಂತ ಕಾಯ್ತಾ ಇದ್ದೀರಾ?
Everyone will raise their hands, I'm sure.
ಎಲ್ಲರೂ ನಾನು ನಂಬ್ತೀನಿ, ಕೈಯನ್ನು ಮೇಲೆ ಎತ್ತೀರಿ.
We all believe that Jesus Christ is coming back.
ನಾವು ಎಲ್ಲರೂ ಕೈ ಎತ್ತುತ್ತೀವಿ, ಕ್ರೈಸ್ತನು ಬರ್ತಾನೆ ಅಂತ.
Correct.
ಹೌದು, correct.
What will happen when he appears?
ಆತನು ಬಂದಾಗ ಏನಾಗುತ್ತೆ?
Two things.
ಎರಡು.
One, we will see him.
ಮೊದಲನೇದಾಗಿ ಆತನನ್ನು ನೋಡ್ತೇವೆ.
Now we can only see him inside our heart.
ಈಗ ನಮ್ಮ ಹೃದಯದಲ್ಲಿ ಆತನನ್ನು ಕಾಣ್ತೇವೆ.
When he comes again, we'll see him with these eyes.
ನಾವು ನಮ್ಮ ಕಣ್ಣುಗಳಲ್ಲಿ, ಶರೀರದ ಕಣ್ಣುಗಳಲ್ಲಿ ನಾವು ನೋಡ್ತೇವೆ ಆತನು ಬರೋದು.
When he comes in the clouds, and I believe that is going to happen quite soon.
ಆತನು ಮೇಘದಿಂದ ಬರುವಾಗ ಅದು ನಾನು ನಂಬುತ್ತೇನೆ, ಬಹಳ ಬೇಗ ಅದು ನಡೆಯುತ್ತೆ.
I'll tell you why I say that.
ಯಾಕೆ ಅದನ್ನು ಹೇಳ್ತೀನಿ?
When I see the amount of evil going on in this world,
ಈ ಲೋಕದಲ್ಲಿ ನಾನು ನೋಡಿದಾಗ ಎಷ್ಟು ದುಷ್ಟ ಕಾರ್ಯಗಳು ನಡೆಯೋದು,
darkness, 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 little children being kidnapped and exploited for sexual purposes.
ಕತ್ತಲೆ ಕತ್ತಲೆ ಕತ್ತಲೆ, ಚಿಕ್ಕ ಮಕ್ಕಳನ್ನ ಅವರನ್ನ ಹಿಡಿದು ಲೈಂಗಿಕ ಕಾರ್ಯಗಳಿಗೆ ಉಪಯೋಗಿಸುವಂಥದ್ದು ಪ್ರತಿ ದಿವಸ ಭಾರತದಲ್ಲಿ ನಡೀತಾ ಇದೆ.
Every day it's happening in India. And whenever I read that in the papers, I say, come Lord Jesus, come quickly.
ಅದನ್ನು ನೋಡಿದಾಗ ನಾನು ದಿನಪತ್ರಿಕೆಗಳಲ್ಲಿ ಕರ್ತನೆ ನೀನು ಬೇಗ ಬಾ ಅಂತ ಹೇಳ್ತೀನಿ.
And all the killing and murder and all going on in the world,
ಎಲ್ಲ ಕೊಲೆ ಮಾಡೋದು, ಸಾಯಿಸೋದನ್ನು ನೋಡುವಾಗ
there's a cry that comes from my heart, Lord Jesus, come quickly.
ನನ್ನ ಹೃದಯದಲ್ಲಿ ಕೂಗು ಏನು ಬರುತ್ತೆ ಅಂದರೆ, ಕರ್ತನೆ ಬೇಗ ಬಾ.
That is the last prayer in Revelation 22. Come Lord Jesus, come quickly.
ಪ್ರಕಟಣೆ 22ರಲ್ಲಿ ಕಡೆ ಪ್ರಾರ್ಥನೆ ಅದೇ ಆಗಿದೆ, ಕರ್ತನೆ ಬೇಗ ಬಾ ಅಂತ.
So when he comes, we will see him.
ಆತನು ಬಂದಾಗ ನಾವು ನೋಡ್ತೀವಿ ಆತನನ್ನು.
But the second thing is, 1 John 3:2,
ಎರಡನೇ ವಿಷಯ ಏನಂದ್ರೆ, 3ನೇ ಅಧ್ಯಾಯ 1 ಯೋಹಾನ 2ನೇ ವಚನ 2ನೇ ಭಾಗ, ಆತನು ಬಂದಾಗ
the second part, when he appears, we will see him and we will be like him.
ಆತನನ್ನು ನೋಡ್ತೀವಿ, ಆತನಂತೆ ಆಗ್ತೀವಿ ಅಂತ ಅಂದ್ಬಿಟ್ಟು ಎರಡು ಥರ ವಿಷಯಗಳು ನಡೆಯುತ್ತೆ.
So two things are going to happen. We will see him face to face, and he will change us into his likeness.
ಆತನನ್ನು ಮುಖಾಮುಖಿಯಾಗಿ ನೋಡ್ತೇವೆ, ಆತನ ಸಾರೂಪ್ಯಕ್ಕೆ ನಮ್ಮನ್ನು ಬದಲಾಯಿಸ್ತಾನೆ.
Okay, that we understand. That is what Jesus is going to do.
ಅದು ಯೇಸು ಸ್ವಾಮಿ ಮಾಡುವಂಥದ್ದು ನಮಗೆ ಅರ್ಥ ಆಗುತ್ತೆ.
Now, what do we have to do?
ಇಲ್ಲಿ ನಾವು ಏನು ಮಾಡಬೇಕು?
You know, the stars and the planets, they don't have to do anything. They just keep on going with like God has planned for them.
ಗ್ರಹಗಳಾಗಲಿ ನಕ್ಷತ್ರಗಳಾಗಲಿ ಅದೇನು ಮಾಡಬೇಕಾಗಿಲ್ಲ, ಅದು ದೇವರು ಹೇಳದಂತೆ ಅದು ನಡ್ಕೊಂಡು ಹೋಗ್ತಾರೆ.
God has just programmed them and they go on and on and on, obedient to God.
ಅದನ್ನೆಲ್ಲ ಸಿದ್ಧಪಡಿಸಿದ್ದಾರೆ, ನಿರ್ಧರಿಸಿದ್ದಾರೆ. ದೇವರು ಅದೇನು ಮಾಡಿದಾರೋ ಅದು ಹಾಗೆ ನಡೀತಾ ಇರುತ್ತೆ.
But with us, we have to choose to do it, choose to obey God.
ಆದರೆ ನಮ್ಮ ವಿಷಯದಲ್ಲಿ ಬಂದಾಗ ದೇವರನ್ನ ವಿಧೇಯರಾಗ್ಲಿಕ್ಕೆ ನಾವು ಆಯ್ಕೆ ಮಾಡಬೇಕು.
It's only when you choose to obey God that you become spiritual.
ನೀವು ದೇವರಿಗೆ ವಿಧೇಯರಾಗ್ಲಿಕ್ಕೆ ಆಯ್ಕೆ ಮಾಡಿದಾಗ ಮಾತ್ರ ನಿಮಗೆ ಬದಲಾವಣೆ ಬರುತ್ತೆ.
The stars are obeying God, but the planets are obeying God, but they don't choose it.
ಅಲ್ಲಿ ನಕ್ಷತ್ರಗಳಾಗ್ಲಿ ಗ್ರಹಗಳಾಗ್ಲಿ ಅದು ದೇವರಿಗೆ ವಿಧೇಯರಾಗಿದೆ, ಅದನ್ನು ಆಯ್ಕೆ ಮಾಡಿಲ್ಲ ಅದು ಅವರು ದೇವರ ಮಕ್ಕಳಾಗ್ಲಿಕ್ಕೆ ಸಾಧ್ಯವಿಲ್ಲ.
So they cannot become children of God. But when we choose to obey God,
ನಾವು ದೇವರನ್ನ ವಿಧೇಯರಾಗಲಿಕ್ಕೆ ಆಯ್ಕೆ ಮಾಡಿದಾಗ,
that means I have a choice to disobey or obey, and I choose to obey.
ನಾನು ಇಲ್ಲಿ ನನಗೆ ಎರಡು ಆಯ್ಕೆಗಳಿದೆ, ವಿಧೇಯನಾಗ್ಬೋದು, ಅವಿಧೇಯನಾಗ್ಬೋದು. ನಾನು ವಿಧೇಯನಾಗ್ಲಿಕ್ಕೆ ಬಯಸ್ತೇನೆ, ಆವಾಗ ನಾನು ದೇವರ ಮಗುವಾಗ್ತೀನಿ.
Then I become a child of God. If I disobey, I become a child of the devil.
ನಾನು ಅವಿಧೇಯನಾಗಿದ್ರೆ ಸೈತಾನನ ಮಗನಾಗ್ತೀನಿ.
And that's what it says later on in verse 10.
ಇಲ್ಲಿ ಮುಂದೆ ಅದೇ ಹೇಳುತ್ತೆ,
There are children of God and children of the devil.
ಇಲ್ಲಿ 10ನೇ ವಚನದಲ್ಲಿ ಹೇಳುತ್ತೆ, ದೇವರ ಮಕ್ಕಳು ಸೈತಾನನ ಮಕ್ಕಳಿದ್ದಾರೆ ಅಂತ.
Both are there, children of God and children of the devil.
ಸೈತಾನನ ಮಕ್ಕಳು ದೇವರ ಮಕ್ಕಳು ಅಂತ ಇಬ್ಬರು ಇದ್ದಾರೆ.
The one who obeys God is child of God, one who does not obey is child of the devil.
ಯಾರು ವಿಧೇಯನಾಗ್ತಾನೋ ಅವನು ದೇವರ ಮಗ, ಅವಿಧೇಯನಾಗ್ತಾನೋ ಅವನು ಸೈತಾನನ ಮಗ.
But what do we have to do to be ready for Christ's coming?
ಕ್ರಿಸ್ತನು ಬರುವಿಕೆಗೆ ನಾವು ಸಿದ್ಧರಾಗಬೇಕು ಅಂದ್ರೆ ಏನ್ ಮಾಡಬೇಕು?
Very important verse.
ಬಹಳ ಮುಖ್ಯವಾದ ವಚನ,
1 John 3 verse 3.
3ನೇ ಅಧ್ಯಾಯ 1 ಯೋಹಾನ 3ನೇ ವಚನ.
Everyone who has the hope of seeing Christ face to face
ಆತನ ಮೇಲೆ ಈ ನಿರೀಕ್ಷೆಯನ್ನು ಇಟ್ಟಿರುವ ಪ್ರತಿಯೊಬ್ಬನು
will keep on purifying himself to the level that he is pure.
ಕ್ರಿಸ್ತನು ಶುದ್ಧನಾಗಿರುವಂತೆಯೇ ತನ್ನನ್ನು ಶುದ್ಧಿ ಮಾಡಿಕೊಳ್ಳುತ್ತಾನೆ.
So what should he be doing every day?
ನಾವು ಪ್ರತಿ ದಿವಸ ಏನ್ ಮಾಡಬೇಕು?
I told you just now, how many of you believe that Christ is coming back and we'll see him?
ನಾವು ಇವಾಗಲೇ ಹೇಳಿದೆ, ಎಷ್ಟು ಜನ ನಂಬ್ತೀರಾ ಕ್ರಿಸ್ತನು ಬರ್ತಾನೆ, ಆತನು ನಾನು ನೋಡ್ತೀನಿ ಅಂತ?
Everyone. Everyone.
ಪ್ರತಿಯೊಬ್ಬರು.
But I want to tell you today, you may say in your head, I believe it.
ಆದರೆ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಇದನ್ನು ನಂಬ್ತೀನಿ ಅಂತ ಮನಸ್ಸಿನಲ್ಲಿ ಹೇಳ್ಬೋದು.
How do I know whether you say it in your heart?
ನೀವು ಹೃದಯದಿಂದ ಹೇಳ್ತಾ ಇದ್ದೀರಾ ಅಂತ ನನಗೆ ಹೆಂಗೆ ಗೊತ್ತಾಗುತ್ತೆ?
You know, in the Christian life, the heart is more important than the head.
ಕ್ರಿಸ್ತಿಯ ಜೀವಿತದಲ್ಲಿ ಹೃದಯ ಬುದ್ಧಿಗಿಂತ ಬಹಳ ಮುಖ್ಯವಾದದ್ದು, ಮನಸ್ಸಿಗಿಂತ.
That's why Jesus did not choose a lot of clever people to be his disciples.
ಯೇಸು ಸ್ವಾಮಿ ಅದಕ್ಕಾಗಿ ಬಹಳ ಬುದ್ಧಿವಂತರನ್ನ ತನ್ನ ಶಿಷ್ಯರನ್ನಾಗಿ ಆರಿಸ್ಕೊಳ್ಳಿಲ್ಲ.
You look at a group like this.
ನೀವು ಈ ಥರ ಗುಂಪನ್ನು ನೋಡಿ,
Are you the cleverest people in Hubli sitting here?
ಇಲ್ಲಿ ಹುಬ್ಬಳ್ಳಿಯಲ್ಲಿರುವಂಥ ಬಹಳ ಬುದ್ಧಿವಂತರ ನೀವೆಲ್ಲ?
Definitely not.
ಸತ್ಯವಾಗಿ ಇಲ್ಲ.
Why has God chosen you?
ಯಾಕೆ ದೇವರು ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ?
Because God is not looking at the head.
ಯಾಕೆ ಅಂದ್ರೆ ದೇವರು ಬುದ್ಧಿಶಕ್ತಿಯನ್ನು ನೋಡಿ ಆಯ್ಕೆ ಮಾಡಿಲ್ಲ.
If God selected all the cleverest people, I also may not be here.
ಎಲ್ಲ ಬುದ್ಧಿವಂತರನ್ನೇ ದೇವರು ಆಯ್ಕೆ ಮಾಡಿದ್ರೆ ನಾನು ಕೂಡ ಇರ್ತಾ ಇರಲಿಲ್ಲ.
Because there are many other people cleverer than all of us.
ನಮಗಿಂತ, ನಮ್ಮೆಲ್ಲರಿಗಿಂತ ಬುದ್ಧಿವಂತರು ಇನ್ನೂ ಹೆಚ್ಚು ಜನ ಇದ್ದಾರೆ.
But thank God He doesn't look at the head, He looks at the heart.
ದೇವರಿಗೆ ಕೃತಜ್ಞತೆ. ದೇವರು ಬುದ್ಧಿಶಕ್ತಿ ನೋಡೋದಿಲ್ಲ, ನಮ್ಮ ಹೃದಯವನ್ನು ನೋಡ್ತಾನೆ.
That's why we have some people sitting here today who cannot even read or write.
ಅದಕ್ಕಾಗಿ ಇಲ್ಲಿ ಬಹಳ ಮಂದಿ ಕುಳಿತುಕೊಂಡಿದ್ದೀರಾ. ಕೆಲವರಿಗೆ ಓದಲಿಕ್ಕೆ ಬರಲಿಕ್ಕೆ ಕೂಡ ಬರೋದಿಲ್ಲ.
I met some of them yesterday who can't read.
ಕೆಲವರನ್ನ ನಾನು ಸಂಧಿಸಿದೆ, ಅವರಿಗೆ ಓದ್ಲಿಕ್ಕೆ ಕೂಡ ಬರೋದಿಲ್ಲ.
But they are here because God looks at the heart.
ಆದ್ರೆ ಇಲ್ಲಿದ್ದಾರೆ ಅವರು. ಯಾಕೆ ಅಂದ್ರೆ ದೇವರು ಅವರ ಹೃದಯವನ್ನು ನೋಡಿದನು.
So how do you know in your heart that you're waiting for Him to come?
ನಿಮ್ಮ ಹೃದಯದಲ್ಲಿ ನೀವು ಕರ್ತನ ಬರುವಿಕೆ ಕಾಯ್ತಾ ಇದ್ದೀರಾ ಅಂತ ಹೇಗೆ ಕಂಡುಕೊಳ್ತೀರಾ?
In your head you can say, yes, I know He's coming back. I'm going to see Him.
ನಿಮ್ಮ ಮನಸ್ಸಿನಲ್ಲಿ ನೀವು ಹೇಳ್ಬೋದು, ಹೌದು ನಾನು ಕಾಯ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು.
But how do you know whether you believe that in your heart?
ಹೇಗೆ ನಿಮಗೆ ಗೊತ್ತಾಗುತ್ತೆ ಆ ವಿಷಯವನ್ನ ನೀವು ನಿಮ್ಮ ಹೃದಯದಿಂದ ನಂಬ್ತೀರಾ ಅಂತ?
It says in verse 3, you will purify yourself up to His standard of purity.
3ನೇ ವಚನದಲ್ಲಿ ಹೇಳುತ್ತೆ, ನಿಮ್ಮನ್ನ ನೀವು ಆತನ ಆ ಶುದ್ಧತೆಯ ಮಟ್ಟದಲ್ಲಿ ನಿಮ್ಮನ್ನ ಶುದ್ಧೀಕರಿಸ್ಕೊಳ್ತೀರಾ ಅಂತ.
You ask me, Brother Zach, how do you know that Jesus is coming back and you're going to see Him?
ನೀವು ನನಗೆ ಕೇಳಿದ್ರೆ, ಸಹೋದರ ಸಾಕ್ ಅವರೇ, ಯೇಸು ಸ್ವಾಮಿ ಬರ್ತೀರಂತ ನೀವು ಹೇಗೆ ಕಾಯ್ತಾ ಇದ್ದೀರಾ ಅಂತ.
Once upon a time, I would say, because it's written in the Bible.
ಒಂದು ಸಮಯದಲ್ಲಿ ನಾನು ಹೇಳ್ತಾ ಇದ್ದೆ, ಯಾಕೆ ಅಂದರೆ ದೇವರ ವಾಕ್ಯದಲ್ಲಿ ಬರ್ದಿದೆ ಅಂತ.
Now I say that plus one more thing.
ನಾನು ಇವತ್ತು ಏನು ಹೇಳ್ತೀನಿ ಅಂದರೆ ಅದು ಮತ್ತು ಇನ್ನೊಂದು ವಿಷಯ,
I am purifying myself every day to become a little more like Jesus.
ನಾನು ಪ್ರತಿ ದಿವಸ ಯೇಸು ಸ್ವಾಮಿಯ ಅಂತೆ ಆಗ್ಲಿಕ್ಕೆ ನನ್ನನ್ನು ನಾನು ಶುದ್ಧೀಕರಿಸ್ಕೊಳ್ತಾ ಇದ್ದೀನಿ.
I have not become like Christ yet, but I want to be like Christ.
ನಾನು ಕ್ರಿಸ್ತನಂತ ಆಗಿಲ್ಲ ಇವತ್ತು ಕೂಡ. ನಾನು ಕ್ರಿಸ್ತನನ್ನಾಗಿ ಆಗಬೇಕು ಅಂತ ಬಯಸ್ತೇನೆ.
And I know when he comes, he'll make me like him.
ಆತನು ಬಂದಾಗ ನನ್ನನ್ನು ಆ ಥರ ಮಾಡ್ತಾನೆ ಅಂತ ನಾನು ನಂಬ್ತೀನಿ.
But it's not going to be automatic.
ಅದು ತಾನೇ ತಾನಾಗಿ ಆಗುವಂಥ ಕಾರ್ಯ ಅಲ್ಲ.
Like you put on a switch and the light comes on.
ಯಾವುದೋ ಒಂದು ಸ್ವಿಚ್ ಹಾಕಿದ್ರೆ ಬೆಳಕು ಬರೋ ಹಾಗೆ ಹಾಗೆ ಬರೋದಿಲ್ಲ.
No, no, it's not like that. I purify myself now, it says here.
ಈ ವಾಕ್ಯ ಏನು ಹೇಳುತ್ತೆ? ನನ್ನನ್ನು ನಾನು ಶುದ್ಧೀಕರಿಸ್ಕೊಳ್ತೀನಿ.
Everyone, it says in verse 3.
ಇಲ್ಲಿ ಮೂರನೇ ವಚನ, ಪ್ರತಿಯೊಬ್ಬನು.
Everyone, if you really have this hope,
ಇದೆ ಈ ನಿರೀಕ್ಷೆ ನೀವು ಯಾರಿಗಾದ್ರೂ ಇದ್ರೆ
the proof is you will purify yourself.
ಅದರ ಗುರುತು ಏನು ಅಂದರೆ ನೀವು ಶುದ್ಧೀಕರಿಸ್ಕೊಳ್ತೀರಿ.
If you don't purify yourself,
ನಿಮ್ಮನ್ನು ನೀವು ಶುದ್ಧೀಕರಿಸ್ಕೊಳ್ತಾ ಇಲ್ಲ ಅಂದರೆ
you're telling a lie when you have the hope that Christ is coming back.
ನೀವು ಕ್ರಿಸ್ತನು ಬರ್ತಾನೆ ಅಂತ ನಿರೀಕ್ಷೆ ಇದೆ ಅಂತ ಹೇಳೋದು ಸುಳ್ಳಾಗುತ್ತೆ.
I'm absolutely sure Christ will come back and I'll be like him.
ನನಗೆ ಖಚಿತವಾಗಿದೆ ಕ್ರಿಸ್ತನು ಬರ್ತಾನೆ ಅಂತ.
Proof.
ಅದಕ್ಕೆ ಗುರುತು ಏನು?
One is written in the Bible.
ಒಂದು, ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ.
Second, because I believe it, I'm cleansing myself every day.
ಎರಡನೇದು, ಅದನ್ನು ನಂಬೋದ್ರಿಂದ ನಾನು ನನ್ನನ್ನು ನಾನು ಶುದ್ಧೀಕರಿಸ್ಕೊಳ್ತೀನಿ ಪ್ರತಿ ದಿವಸ.
I'm going from first standard to second standard.
ನಾನು ಒಂದನೇ ತರಗತಿಯಿಂದ ಎರಡನೇ ತರಗತಿಗೆ ಹೋಗ್ತೀನಿ.
After I learn addition, I learn subtraction.
ನಾನು ಕೂಡೋದನ್ನು ಕಲಿಸಿದ ನಂತರ ನಾನು ಕಳೆಯೋದನ್ನು ಕಲ್ತ್ಕೊಳ್ತೀನಿ.
After I learn subtraction, I learn multiplication.
ಕಳೆಯೋದು ಕಲ್ತ ಮೇಲೆ ಗುಣಕಾರವನ್ನು ಕಲ್ತ್ಕೊಳ್ತೀನಿ.
Like that, I go more and more.
ಹಾಗೆ ನಾನು ಹೆಚ್ಚೆಚ್ಚು ಕಲ್ತ್ಕೊಂಡು ಹೋಗ್ತೀನಿ.
So I cleanse myself.
ನನ್ನನ್ನು ನಾನು ಶುದ್ಧೀಕರಿಸ್ಕೊಳ್ತೀನಿ.
I cleanse myself from complaining,
ನಾನು ದೂರು ಹೇಳೋದ್ರಿಂದ ಶುದ್ಧೀಕರಿಸ್ಕೊಳ್ತೀನಿ.
cleanse myself from anger,
ಕೋಪದಿಂದ ನಾನು ಶುದ್ಧೀಕರಿಸ್ಕೊಳ್ತೀನಿ.
and cleanse myself from bitterness against others,
ಇತರರ ಮೇಲೆ ಇರುವಂಥ ಕಹಿ ಭಾವನೆಗಳಿಂದ ನಾನು ಶುದ್ಧೀಕರಿಸ್ಕೊಳ್ತೀನಿ.
cleanse myself from telling lies,
ಸುಳ್ಳು ಹೇಳೋದ್ರಿಂದ ನಾನು ಶುದ್ಧೀಕರಿಸ್ಕೊಳ್ತೀನಿ.
from cheating, cleanse myself from hypocrisy, pretending to be spiritual when I'm not.
ಮೋಸ ಮಾಡೋದ್ರಿಂದ. ನಾನು ಆತ್ಮಿಕನ ಅಲ್ಲೇ ಇದ್ದಾಗ ಆತ್ಮಿಕನು ಅಂತ ಕಪಟವಾಗಿ ನಡೆಸೋದ್ರಿಂದ ನಾನು ಶುದ್ಧೀಕರಿಸ್ಕೊಳ್ತೀನಿ.
And the two most difficult things to cleanse ourselves from,
ಬಹಳ ಕಷ್ಟವಾದ ಸಂಗತಿ ಎರಡು ವಿಷಯಗಳು ನಮ್ಮನ್ನು ನಾವು ಶುದ್ಧೀಕರಿಸ್ಕೊಳ್ಳೋಕೆ ಅಂದರೆ ಗರ್ವ, ಸ್ವಾರ್ಥ.
pride and selfishness. There's a lot of pride in all of us,
ನಮ್ಮ ಎಲ್ಲರಲ್ಲೂ ಹೆಚ್ಚು ಗರ್ವವಿದೆ, ನಿಮ್ಮಲ್ಲಿ ಮತ್ತು ನನ್ನಲ್ಲಿ ಕೂಡ.
in you and in me. There's a lot of selfishness in you and in me.
ಬಹಳಷ್ಟು ಸ್ವಾರ್ಥ ಇದೆ ನಿಮ್ಮಲ್ಲಿ ಮತ್ತು ನನ್ನಲ್ಲಿ.
There was zero pride in Jesus and zero selfishness in Jesus.
ಆದರೆ ಯೇಸು ಸ್ವಾಮಿಯಲ್ಲಿ ಶೂನ್ಯವಾದ ಗರ್ವ ಆಗಲಿ ಸ್ವಾರ್ಥವಾಗಲಿ ಇತ್ತು.
Before we are converted, we are full of pride and full of selfishness.
ನಾವು ಪರಿವರ್ತನೆ ಹೊಂದೋದಕ್ಕೆ ಮೊದಲು ಪೂರ್ಣ ಗರ್ವದಿಂದ ಪೂರ್ಣ ಸ್ವಾರ್ಥದಿಂದ ಇದ್ದೇವೆ, 100%.
100%, 100%. Now, what does it mean to purify myself?
ನಾನು ಶುದ್ಧೀಕರಿಸ್ಕೊಳ್ಳೋದು ಅಂದರೆ ಏನು?
That 100 becomes 99,
ಆ 100%, 99, 98,
98, 97, 70, 60, 50.
70, 60, 50,
You know, I'm cleansing myself from pride and selfishness.
ಆ ಒಂದು ಗರ್ವ ಮತ್ತು ಸ್ವಾರ್ಥದಿಂದ ನಾನು ಶುದ್ಧೀಕರಿಸ್ಕೊಳ್ತಾ ಇದ್ದೀನಿ.
40, 30, 20.
40, 30, ಅಲ್ಲಿ ನಾನು ಶೂನ್ಯದ ಕಡೆಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
I'm approaching zero. Zero pride, zero selfishness. That is to be like Christ.
ಅದು ಯೇಸು ಸ್ವಾಮಿ ಅಂತ ಆಗೋದು ಶೂನ್ಯ ಗರ್ವ, ಶೂನ್ಯ ಸ್ವಾರ್ಥ.
It does not happen in one day.
ಒಂದು ದಿವಸದಲ್ಲಿ ನಡೆಯುವಂಥ ಕಾರ್ಯ ಅಲ್ಲ ಅದು.
But it will never happen if I don't cleanse myself.
ನನ್ನನ್ನು ನಾನು ಶುದ್ಧೀಕರಿಸ್ಕೊಳ್ತಾ ಇಲ್ಲ ಅಂದ್ರೆ ಅದು ಯಾವತ್ತೂ ನಡೆಯೋದಿಲ್ಲ. ಅದು
See what Paul said was his experience.
ಪೌಲನು ಹೇಳಿದ ಉದಾಹರಣೆಯನ್ನು ನೋಡೋಣ.
He was such a radical, wholehearted man.
ಅವನು ಬಹಳ ಗಂಭೀರವಾದ ಕ್ರೈಸ್ತನಾಗಿದ್ದನು.
He says in 2 Corinthians 4:16,
2ನೇ ಕೊರಿಂಥ 4ರಲ್ಲಿ ಹೀಗೆ ಹೇಳ್ತಾನೆ.
2 Corinthians 4 and verse 16, the last part.
4ನೇ ಅಧ್ಯಾಯ 16ನೇ ವಚನ, 16 ಕಡೆಯ ಭಾಗ.
Our inner man is being renewed every single day.
ನಮ್ಮ ಆಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ.
Now we say a child must get promoted to the next standard in 1 year.
ನಾವು ಮಗು ನೆಕ್ಸ್ಟ್ ಮುಂದಿನ ತರಗತಿಗೆ ಹೋಗೋದಕ್ಕೆ ಒಂದು ವರ್ಷ ಆಗುತ್ತೆ ಅಂತ ಹೇಳ್ತೇವೆ.
You don't go from first standard to second standard in one day, you go after 1 year.
ಒಂದನೇ ತರಗತಿಯಿಂದ ಎರಡನೇ ತರಗತಿಗೆ ಒಂದು ವರ್ಷದ ನಂತರ ಹೋಗ್ತಾರೆ, ಒಂದು ದಿವಸದಲ್ಲ.
Not one day. Now in the beginning, I ask people this question.
ನಾವು ಪ್ರಾರಂಭದಲ್ಲಿ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೆ.
Are you more Christ-like than you were 1 year ago?
ಹೀಗೆ, ನೀವು ಇವತ್ತು ಹೆಚ್ಚು ಕ್ರೈಸ್ತನ ಥರ ಆಗಿದ್ದೀರಾ ಕಳೆದ ವರ್ಷದಕ್ಕಿಂತ ಅಂತ.
Or if married people, is your relationship better than it was last year?
ಮದುವೆ ಆದಂಥವರು ನಿಮ್ಮ ಸಂಬಂಧ ಕಡೆಯ ವರ್ಷದಕ್ಕಿಂತ ಉತ್ತಮವಾಗಿದೆಯಾ?
But Paul had come to the place where his life was becoming better every day.
ಇಲ್ಲಿ ಪೌಲನು ಬಂದಂಥ ಮಟ್ಟ ಏನಂದ್ರೆ ಪ್ರತಿ ದಿವಸ ಅವನು ಕ್ರಿಸ್ತನ ಥರ ಆಗ್ತಾ ಇದ್ದ.
See what it says there.
ಇಲ್ಲಿ ಏನು ಹೇಳುತ್ತೆ ನೋಡಿ,
Every day he was becoming more Christ-like.
ಹೆಚ್ಚು ಪ್ರತಿ ದಿವಸ ಅವನು ಕ್ರಿಸ್ತನ ಥರ ಆಗ್ತಾ ಇದ್ದ.
That is my goal.
ಅದು ನನ್ನ ಗುರಿಯಾಗಿದೆ.
And that should be your goal.
ನಿಮ್ಮ ಗುರಿ ಕೂಡ ಅದೇ ಆಗಿದೆ.